ಜಾಹೀರಾತು ಫಲಕಗಳಲ್ಲಿ ಜಾಹೀರಾತು ಫಲಕಗಳಲ್ಲಿ ಶೇಕಡ ಅರವತ್ತೈದು ಭಾಗದಷ್ಟು ಕನ್ನಡವನ್ನ ಹಾಕ್ಬೇಕು ಅಂತೇಳಿ ಈಗಾಗಲೇ ಕಾನೂನಿದೆ.
ಬಳಸಬೇಕು ಅಂತ.
ಸುಮಾರು ವರ್ಷದಿಂದ ಈ ಕಾನೂನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಹಲವಾರು ಬಾರಿ ಹೋರಾಟ ಮಾಡ್ತಾ ಎಚ್ಚರಿಕೆ ಕೊಡ್ತಾ ಬಂದಿದ್ರು. ಯಾರು ಅದನ್ನ ಹಾಕಂತ ಇದರಲ್ಲಿ ಇಲ್ಲ. ಎಲ್ಲರೂ ಆಂಗ್ಲ ಭಾಷೆಯಲ್ಲೇ ದೊಡ್ಡ ದೊಡ್ಡ ನಾಮಫಲಕಗಳನ್ನ ಹಾಕೊಂಡು
ಮಾತಾಡಿ, ಇಬ್ಬರೇ ನೋಡ್ಕ ನೀವು ಮಾತಾಡಿ.
ದೊಡ್ಡ ದೊಡ್ಡದಲ್ಲಿ ಹಾಕೊಂಡು ಎಚ್ಚರಿಕೆ ಕೊಟ್ಟರು. ಅವರು ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ರು. ಇದನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡು ನುಡಿ ನೆಲಜಲೆಗೆ ಹೋರಾಟ ಮಾಡ್ತಕ್ಕಂಥ ನಮ್ಮೂರಿನವರೇ ಆದ ಶ್ರೀಯುತ ಟಿ ಎ ನಾರಾಯಣಗೌಡರು ಒಂದು ಕರೆಯನ್ನ ಕೊಟ್ಟರು. ಏನು ರಾಜ್ಯದಲ್ಲಿರುವ ಎಲ್ಲ ಕಾರ್ಯಕರ್ತರು ಬನ್ನಿ, ಬೆಂಗಳೂರಂತ ದೊಡ್ಡ ನಗರದಲ್ಲಿ ನಾಮಫಲಕ ಚಳವಳಿ ಮಾಡೋಣ ಅಂತ ಹೇಳಿ ಕರೆ ಕೊಟ್ಟರು. ಈಗಾಗಲೇ ಅವರು ಹಲವಾರು ಬಾರಿ ಹೇಳಿಕೆ ಕೊಟ್ಟರುವೆ. ಕೆಲವು ಜನ ಈಗ ಏಷ್ಯಾ ಮಾಲ್ ಆಫ್ ಏಷ್ಯಾ ಅನ್ನೋದು ದೊಡ್ಡ ವ್ಯಾಪಾರಿ ಸಂಸ್ಥೆ, ಸುಮಾರು ಇಪ್ಪತ್ತು ಎಕರೆ ಒಳಗೆ ದೊಡ್ಡ ಸಂಸ್ಥೆಯನ್ನು ಕಟ್ಕೊಂಡಿದೆ. ವ್ಯಾಪಾರ ಅವರು ಮಹಾರಾಷ್ಟ್ರದಿಂದ ಬಂದು ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ವ್ಯಾಪಾರ ಮಾಡಕ್ ಬಂದಿದ್ದಾರೆ. ಅವರು ದೊಡ್ಡದಾಗ ಆಂಗ್ಲ ಫಲಕವನ್ನು ಹಾಕೊಂಡಿದ್ರು, ಮಾಲ್ ಆಫ್ ಏಷ್ಯಾ ಅಂತ. ನಾರಾಯಣಗೌಡರು ನಮ್ಮ ಅವ್ರ ನಮ್ಮೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹೋಗಿ ಕೇಳಿದ್ರೆ ಅವರು ಯಾವ ತರ ಉತ್ತರ ಕೊಟ್ರು ಅಂದ್ರೆ, ನಾರಾಯಣಗೌಡರ ಮೇಲೆ ಕಂಪ್ಲೇಂಟ್ ಕೊಟ್ರು, ನಾರಾಯಣಗೌಡರ ಮೇಲೆ ದೂರು ದೂರು ದಾಖಲು ಮಾಡಿದ್ರು. ಹಾಗಾಗಿ ಎಷ್ಟೋ ಜನ ಇವತ್ತು ನಿಮಗೆ ಗೊತ್ತಿರ್ಬೋದು, ದೊಡ್ಡ ದೊಡ್ಡ ವ್ಯಾಪಾರಸ್ಥರೆಲ್ಲ, ರಾಜಕಾರಣಿಗಳು, ದೊಡ್ಡ ದೊಡ್ಡ ಇವರು ಇನ್ಫ್ಲೂಯೆನ್ಸ್ ಇರುವಂತ ಪರ್ಸನ್ಗಳಿದ್ದಾರೆ. ಅವರೆಲ್ಲ ನಮ್ಮ ಮಾತನ್ನ ಕೇಳ್ತಿರಲಿಲ್ಲ. ಹಾಗಾಗಿ ಪ್ರತಿಭಟನೆ ಮೂಲಕ ನಾವು ಇದನ್ನ ಎಚ್ಚರಿಕೆ ಕೊಡೋಣ, ಇಡೀ ರಾಜ್ಯಕ್ಕೆ ಒಂದು ಹೋರಾಟವನ್ನ ಮಾಡೋಣ, ಇದೊಂದು ಸಂದೇಶ ಕೊಡೋಣ ಅಂತ ಹೇಳಿ ನಾರಾಯಣಗೌಡರು ಬೆಂಗಳೂರಿಗೆ ಎಲ್ಲಾ ಕಾರ್ಯಕರ್ತರಿಗೂ ಬರಕ್ ಹೇಳಿದ್ರು. ನಾವೆಲ್ಲ ಇಲ್ಲಿಂದ ಸುಮಾರು ಸಾವಿರಾರು ಜನ ಹೋಗಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ರೆಡಿ ಆಗ್ತ ಪ್ರತಿಭಟನೆ ವೇಳೆ ಇನ್ನು ಪ್ರತಿಭಟನೆ ಪ್ರಾರಂಭ ಆಗಿಲ್ಲ, ಆಗ್ಲೇನೆ ನಾರಾಯಣಗೌಡರನ್ನ ಬಂಧನ ಮಾಡಿದ್ರು. ಪ್ರತಿಭಟನೆಗೆ ಅವಕಾಶನೇ ಕೊಡ್ಲಿಲ್ಲ. ಆಗ ನಮ್ಮಲ್ಲಿದ್ದ ಕಾರ್ಯಕರ್ತರು ಕೆಲವು ಜನ ಗಲ ಅಲ್ಲಿ ಗೊಂದಲ ಶುರು ಆಗಿ ಗಲಾಟೆ ಶುರು ಆಯ್ತು. ಅಂತ ಟೈಮಲ್ಲಿ ನಾರಾಯಣಗೌಡನ ಬಂಧಿಸಿ ಜೈಲಿಗೆ ಕೊಟ್ರು. ಸುಮಾರು ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಬಂಧಿಸಿ ಜೈಲಿಗೆ ಕೊಟ್ರು. ನಾವು ಇದನ್ನ ಪ್ರತಿಭಟಿಸಿ ಹಲವಾರು ಬಾರಿ ನಿಮಗೆ ಗೊತ್ತಿರಬಹುದು, ಅವತ್ತು ಬಂದ್ ರಸ್ತೆ ತಡೆ ಚಳವಳಿ ಮಾಡ್ದೋ, ನಿನ್ನೆ ಪಂಜಿನ ಮೆರವಣಿಗೆ ಮಾಡ್ದೋ, ಹೀಗೆ ಹಲವಾರು ಹೋರಾಟ ಮಾಡ್ತಿದ್ರು. ಸರ್ಕಾರ ಇದ್ರ ಬಗ್ಗೆ ಯಾವುದೇ ತರ ಕ್ರಮ ಕೈಗೊಳ್ತಿಲ್ಲ. ಹಾಗಾಗಿ ಉಗ್ರವಾದ ಹೋರಾಟಕ್ಕೆ ಇಳಿಬೇಕು ಅಂತ ಹೇಳಿ ಶನಿವಾರ ನಾವೆಲ್ಲ ನಮ್ಮ ಸಹ ಸಂಘಟನೆಗಳಾದಂತ ನಮ್ಮ ರೈತ ಸಂಘ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಅರಸೀಕೆರೆ ನಗರವನ್ನ ಬಂದ್ಗೆ ಕರೆ ಕೊಟ್ಟಿದ್ದೇವೆ. ನಾವು ವ್ಯಾಪಾರಸ್ಥರಲ್ಲಿ ಹಾಗೂ ಕೇಳ್ಕೊಂತ ಇದ್ದೇವೆ, ನಮ್ಮ ನಾಡು ನುಡಿ ಸಂಸ್ಕೃತಿ ಉಳಿವಿಗೆ ಹೋರಾಟ ಮಾಡ್ತಕ್ಕಂಥ ನಮ್ಮೂರನೇ ಆದ ನಾರಾಯಣಗೌಡರನ್ನ ತಕ್ಷಣ ಬಿಡುಗಡೆಗೋಸ್ಕರ ಹೋರಾಟ ಮಾಡ್ತಿದ್ವಿ. ನೀವೆಲ್ಲ ಕೈ ಜೋಡಿಸ್ಬೇಕು. ಶಾಂತಿಯುತ ಪ್ರತಿಭಟನೆಗೆ ನೀವೆಲ್ಲ ಅಂಗಡಿ ಮುಗ್ಗ ಮುಂಗಟ್ಟುಗಳನ್ನ ಮುಚ್ಚಿ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೆ.
ಎಷ್ಟನೇ ತಾರೀಕು? ಶನಿವಾರ.
ಶನಿವಾರ.
ಎರಡು ಮೂರು ರೈತ ಸಂಘ ಇದ್ದಾವೆ. ಏನು ದರ್ಶನ್ ಪುಟ್ಟಣ್ಣಯ್ಯನವರು ಬಣದವರು ನಿನ್ನೆಯನ್ನು ಒಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ. ರಕ್ಷಣಾ ವೇದಿಕೆಯವರು ನಾರಾಯಣಗೌಡರನ್ನ ಬಂಧನದಿಂದ ಬಿಡುಗಡೆ ಮಾಡ್ದಲ್ಲ ಹೋದರೆ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತ ಏನು ದರ್ಶನ್ ಪುಟ್ಟಣ್ಣಯ್ಯನ ಬಣದವರು ರಾಜ್ಯದ ಲೀಡ್ರು ಹೇಳಿಕೆಯನ್ನು ನೀಡಿದ್ದಾರೆ. ಆಮೇಲೆ ಜಿಲ್ಲೆಯ ಲೀಡ್ರು ಕೂಡ ಹೇಳಿದ್ದಾರೆ. ಅದನ್ನು ಮೇರೆಗಾಗಿ ನಾರಾಯಣಗೌಡರು ಕನ್ನಡಕ್ಕಾಗಿ ಹೋರಾಟ ಮಾಡುವೆ. ಏನು ಬೆಳಗಾಂ ನಾರಾಯಣಗೌಡರು ರಕ್ಷಣಾ ವೇದಿಕೆ ಇಲ್ಲ ಅಂದಿದ್ರು ಹೇಳ್ತಿದ್ರು ಯಾರು ಜನಗಳು. ಬೆಳಗಾಮು ಇಷ್ಟೊತ್ತಿಗೆ ಮರಾಠಿ ಆಗಿ ಹೋಗೋದು, ರಕ್ಷಣೆ ವೇದಿಕೆ ಇರೋದ್ರಿಂದ ಇವತ್ತ ಬೆಳಗಾಂ ಕನ್ನಡ ಕರ್ನಾಟಕ ಆಗಿ ಉಳಿದಿದೆ ಅನ್ನೋ ಒಂದು ಸುದ್ದಿನ ನಾವು ರೈತ ಸಂಘದವ್ರು ಹೇಳಿದ್ದೀವಿ. ಇವತ್ತು ಅಂಥವ್ರಿಗೆ ನಾವು ಸಪೋರ್ಟ್ ಕೊಡ್ದಲೆಯ ಇವತ್ತ ಕನ್ನಡ ಭಾಷೆ ಬೇಕು. ಏನು ಮೊದಲನೇದು ಕನ್ನಡದಲ್ಲಿ ಹಾಕ್ಲಿ, ಇಂಗ್ಲೀಷು, ಹಿಂದಿ, ತಮಿಳು, ತೆಲುಗು ಎಲ್ಲ ಭಾಷೆಲೂ ಹಾಕೇಳಿ, ಮೊದಲನೇ ಭಾಷೆನ ಕನ್ನಡದಲ್ಲಿ ಇರಬೇಕು ಅನ್ನೋದೇ ನಮ್ಮ ಒತ್ತಡ ಅಂತ ಹೇಳ್ತಾ.
ನಾಮಫಲಕ ಅಭಿಯಾನದಲ್ಲಿ ನಿರಂತರವಾಗಿ ಒಂದು ತಿಂಗಳಿಂದ ಹೋರಾಟ ಮಾಡ್ತಾಯಿದ್ರು. ಅನ್ನ ಎಲ್ಲ ನಗರಗಳಿಗೆ ಹೋಗಿ ಹೋರಾಟವನ್ನು ನಡೆಸ್ಕೊಂಡ್ಬಂದು ಕನ್ನಡ ನಾಮಫಲಕವನ್ನು ಹಾಕಬೇಕು ಅಂತ ಹೇಳ್ತಾಯಿದ್ರು. ಬೆಂಗಳೂರು ರಾಜಧಾನಿಯಲ್ಲಿ ಇಡೀ ರಾಜ್ಯಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು.
ನಿಮಿಷ.
ಇವತ್ತೇನು ಸರ್ಕಾರ ಅರವತ್ತೈದು ಭಾಗವನ್ನು ಕನ್ನಡದಲ್ಲಿರಬೇಕು ನಾಮಫಲಕಗಳು ಅಂತ ಹೇಳಿದರು.
ಎಲ್ಲರೂ ಹಾಂ,
ಅದಕ್ಕೆ ಸರ್ಕಾರ ಯಾವುದೇ ಕೂಡ ಸ್ಪಂದಿಸಿರಲಿಲ್ಲ.
ಎಲ್ಲರೂ ಇಲ್ಲ.
ಹಾಗೂ ಅಂಗಡಿ ಮಾಲೀಕರು ಆಗಿರ್ಬೋದು, ಯಾವುದೇ ರೀತಿ ಸ್ಪಂದಿಸದೆ ಉತ್ತೇಜನವನ್ನು ನಡ್ಕೊಂಡು ಅಂಗಡಿ ಮಾಲೀಕರು ನಾರಾಯಣಗೌಡರ ಮೇಲೆ ಕೇಸನ್ನು ಹಾಕುವಂಥ ದಾಖಲಿಸುವಂಥ ಕೆಲಸ ಮಾಡಿದ್ರು. ಇದನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಡಿಸೆಂಬರ್ ಇಪ್ಪತ್ತೇಳರಂದು ಬೃಹತ್ ರ್ಯಾಲಿಯನ್ನು, ರಾಜ್ಯ ಮಟ್ಟದ ರ್ಯಾಲಿಯನ್ನು ಇಟ್ಕೊಂಡಿತು. ಈ ರ್ಯಾಲಿಯಲ್ಲಿ ಏನು ರ್ಯಾಲಿಯನ್ನು ಸ್ಟಾರ್ಟ್ ಆಗಿರಲಿಲ್ಲ, ಆ ಟೈಮಲ್ಲಿ ನಾರಾಯಣಗೌಡರನ್ನು ಬಂಧಿಸಿದ್ರು. ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ಕಾರ್ಯಕರ್ತರು ಸಿಟ್ಟುಕೊಂಡು ಕೆಲವು ನಾಮಫಲಕಗಳನ್ನು ಹೊಡೆದಾಕಿದ್ದಾರೆ. ಅದೇ ಅದೇ ನಾಮಫಲಕ ಹೊಡೆದಾಕಿದ್ರೆ ಸರ್ಕಾರನ ಎಚ್ಚರಿಕೆ ಕೊಡಬೇಕಾಯ್ತು ಮುಂಚೆ. ಇದು ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದೆ ಸರ್ಕಾರ, ಏನು ಬೇಜವಾಬ್ದಾರಿ ನಡ್ಕೊಂಡು ನಾಮಫಲಕ ಹಾಕಕ್ಕೆ. ಇದು ಕರ್ನಾಟಕ, ಕರ್ನಾಟಕದಲ್ಲಿ ಕನ್ನಡನೇ ನಾಮಫಲಕ ಹಾಕುವಂತ ಕರ್ನಾಟಕ ರಕ್ಷಣೆ ಕೇಳುವ ಸ್ಥಿತಿ ಬಂದಿದೆ. ಇದೆಂತ ಸ್ಥಿತಿ ಆಗಿದೆ ಅಂತೆ. ಈ ಪೊಲೀಸ್ ಇಲಾಖೆಯವರು ಕೂಡ ನಾರಾಯಣಗೌಡರನ್ನ ಹೀನಮಾನವಾಗಿ ನಡೆಸ್ಕೊಂಡಿದೆ. ಈ ಕೂಡ ಸರ್ಕಾರ ಕೇಳ್ತಾ ಇದೀವಿ, ನಾರಾಯಣಗೌಡರನ್ನ ಏನು ಬಂಧಿಸಿದ್ರ ಈ ಕೂಡಲೇ ಬಂದ್ ಬಂಧನದಿಂದ ಬಿಡುಗಡೆ ಆಗಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ಅರಸೀಕೆರೆ ಬಂದ್ ಕರೆಯನ್ನು ಕೊಡ್ತಾ ಇದೀವಿ. ಇದಕ್ಕೆ ವರ್ತಕರು, ಹೋಟೆಲ್ ಮಾಲೀಕರು, ಸಾರ್ವಜನಿಕರು ಎಲ್ಲ ಇದಕ್ಕೆ ಸ್ಪಂದಿಸಬೇಕು. ನಿಮ್ಮ ಗಾರ್ಮೆಂಟ್ಸ್ ಮಾಲೀಕರು, ಗಾರ್ಮೆಂಟ್ಸ್ನ ಎಲ್ಲ ಜನತೆ, ಅರಸೀಕೆರೆ ತಾಲೂಕಿನ ಜನತೆ ಸ್ಪಂದಿಸಬೇಕು. ಬಂದ್ಗೆ ಯಶಸ್ವಿಯಾಗಿ.